ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಟಿಗೆ ಹೊರಟಿದ್ದೆ, ಗಾಡಿ ಕೈ ಕೊಡ್ತು. ಸೊ ಹಾಗಾಗಿ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಆಟೋದಲ್ಲೇ ಹೊರಟೆ. ನೋಡ್ತಾ ಇರ್ಬೋದು, ಬೀಡ್ಸ್ ಸರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಂಗೆ ತುಂಬ ಇಷ್ಟ ಆಯಿತು. ಗಾಡಿ ಕೈ ಕೊಟ್ಟ ಮೇಲೆ ವಿಧಿ ಇಲ್ಲ, ನಟರಾಜ ಸರ್ವಿಸ ಗತಿ. ಫೈನಲಿ ಈ ಥರ ರೆಡಿ ಮಾಡಿ ನಮ್ಮಮ್ಮನ ಮುಂದೆ ಪ್ರೆಸೆಂಟ್ ಮಾಡಿದೆ. ನಮ್ಮಮ್ಮನ ಕೂಡ ತುಂಬ ಇಷ್ಟ ಆಯಿತು.
ಟೇಸ್ಟ್ ಟೇಸ್ಟ್ ಹೇಳಿ ಮಾ, ಟೇಸ್ಟ್ ಹೇಳಿ.
ಹೇಳಿದ್ನಲ್ವಾ, ಸೂಪರ್ ಆಯ್ತು, ಚೆನ್ನಾಗೈತೆ ಅಂತವ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಸಂಡೇ. ಸಂಡೇ ಸ್ಪೆಷಲ್ ಎಲ್ರಿಗೂ ಗೊತ್ತಾಗುತ್ತೆ, ನಾನ್ ವೆಜ್ಜು. ನಮ್ಮಮ್ಮನೂ ಕೂಡ ಚಿಕನ್ ತಿನ್ನಬೇಕು ಅಂದರು. ಹಾಗಾಗಿ ಇವತ್ತು ಒಂದೇ ಮಸಾಲದಲ್ಲಿ ಎರಡು ಡಿಫ್ರೆಂಟ್ ರೆಸಿಪಿ ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Green chicken biryani and green chicken masala ಎರಡನ್ನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊ. ಇನ್ನೊಂದು ಕೆಲಸ ಇದೆ ಒಂದು ಸ್ವಲ್ಪ ಹೊರಗಡೆ, ಹಾಗಾಗಿ ಹೊರಟಿದ್ದೀನಿ. ಹಂಗೆ ಬರ್ತಾ ನೋಡಬೇಕು, ಚಿಕನ್ ತೊಗೊಬರೋದಾ ಅಥವಾ ಮನೆಗೆ ಬಂದುಬಿಟ್ಟು ಮತ್ತೆ ಹೋಗಿ ಚಿಕನ್ ತೊಗೊಬರೋದಾ ಅಂತ ಹೇಳಿ ನೋಡಬೇಕು. ಈಗ ಟೈಮ್ ಬಂದು ಒಂದು 9, 9:30 ಆಗಿದೆ. ಹೋಗ್ತಾ ಇದ್ದೀನಿ.
ಕಡೆ ಹೋಗೋಣ ಅಂತ ಹೊರಟೆ. ಸರಿಯಾದ ಟೈಮ್ಗೆ ನನ್ನ ಗಾಡಿ ಕೈ ಕೊಡ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಹೊರಟಿದ್ದೆ ಅಲ್ವಾ, ಹಾಗಾಗಿ ಆಟೋ ಮಾಡಿಕೊಂಡು ನಾನು ಸಿಟಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅತ್ತೆಯವ್ರದ್ದು ಒಂದು ಕರೆಮಣಿದು ಕಾಸಿನ ಸರ ಪೋಣಿಸ್ಬೇಕಿತ್ತು. ಆಲ್ಮೋಸ್ಟ್ ಒಂದು 7 ಇಯರ್ಸಿಂದ ನಾವು ಇಲ್ಲೇ ಮಾಡಿಸೋದು. ಅಣ್ಣ ಚೆನ್ನಾಗಿ ಮಾಡಿಕೊಡ್ತವೆ, ಐಡಿಯಾಗಳನ್ನು ಕೂಡ ಕೊಡ್ತವೆ. ಸೊ ಲೊಕೇಶನ್ ಬಂದು ಆಂಜನೇಯ ಟೆಂಪಲ್ ಆಪೋಸಿಟ್ ಇರುತ್ತೆ. ಜ್ಯುವೆಲ್ರಿ ಕಲೆಕ್ಷನ್ ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂತ ಹೇಳಿದ್ರೆ ತುಂಬ ಇಷ್ಟ ಆಗುತ್ತೆ. ಸ್ಯಾರಿ ಮ್ಯಾಚಿಂಗ್ ಫಂಕ್ಷನ್ಸ್ಗೆಲ್ಲ ಹೋಗಬೇಕಾದ್ರೆ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದೆ ಗೊತ್ತಾ? ಯಾವ್ದು ತೊಗೊಳೋದು, ಯಾವ್ದು ಬಿಡೋದು ಅನ್ನೋ ಕನ್ಫ್ಯೂಷನ್ನೇ ಇರುತ್ತೆ. ಅಷ್ಟು ಚೆನ್ನಾಗಿತ್ತು ಕಲೆಕ್ಷನ್ಸು.
ಒಂದೇನಪ್ಪ ಅಂತ ಹೇಳಿದರೆ, ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಹಾಸನವ್ರಿಗೂ ಗೊತ್ತಾಗಲಿ ಅಂತ ಹೇಳಿ ಮಾಡ್ತಾ ಇರೋದಷ್ಟೇ. ನನಗಿಲ್ಲಿ ಅಣ್ಣ ಚೆನ್ನಾಗಿ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಡ್ತವೆ. ನಮಗೆ ಸ್ಟೋನ್ ಬೀಡ್ಸ್ ವರ್ಕ್ ಆಗಿರ್ಬೋದು, ಅಥವಾ ಸರಗಳು, ಅಥವಾ 1 ಗ್ರಾಮ್ ಗೋಲ್ಡ್ ಮಾಡಿಸ್ತೀವಿ ಅಂದರೆ 1 ಗ್ರಾಮ್ ಗೋಲ್ಡಿನ ಸರ, ಆ ಥರದ್ದು ಪ್ರತಿಯೊಂದನ್ನು ಮಾಡಿಸ್ಕೊಡ್ತವೆ. ಸೊ ನನಗೆ ಗೊತ್ತಿರೋ ವಿಷಯ ನಮ್ಮ ಹಾಸನಲ್ಲಿ ನನ್ನ ಚಾನಲ್ ನೋಡ್ತಾ ಇರೋರ್ಗೂ ಗೊತ್ತಾಗಲಿ ಅನ್ನೋ ಅದಕ್ಕೋಸ್ಕರ ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ನಿಮಗೇನಾದರೂ ಬೀಡ್ಸಲ್ಲಿ ಸರಗಳು ಮಾಡಿಸ್ಬೇಕು ಅಂತ ಹೇಳಿದ್ರೆ ಖಂಡಿತ ಹೋಗಿ ಈ ಶಾಪ್ನ ವಿಸಿಟ್ ಮಾಡಿ. ಮಣಿವಾಲ ಅಂತ ಹೇಳಿ ಶಾಪ್ ನೇಮು. ಆಂಜನೇಯ ಟೆಂಪಲ್ ಆಪೋಸಿಟ್ ಅಣ್ಣ ಕೂತಿರ್ತವೆ. ತುಂಬ ಚೆನ್ನಾಗಿ ನಮ್ಗೆ ಯಾವ ರೀತಿ ಬೇಕು, ಯಾವ ಪ್ಯಾಟ್ರನ್ ಬೇಕು ಅದೆಲ್ಲ ಮಾಡಿಕೊಡ್ತವೆ. ಮತ್ತು ಸಜೆಷನ್ ಕೂಡ ಕೊಡ್ತವೆ, ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತ. ನೋಡಿ, ಯಾವುದೇ ವರ್ಕ್ ಕಲೆ ಅನ್ನೋದಿದ್ರೆ ನಾವು ಎಲ್ಲಿ ಬೇಕಾದರೂ ಬದುಕ್ಬೋದು ಅನ್ನೋದಕ್ಕೆ ಇವೇ ಸಾಕ್ಷಿ. ಟೋಟಲ್ 18 ವರ್ಷ ಆಯ್ತಂತೆ ನಮ್ಮ ಹಾಸನಿಗೆ ಬಂದು. 18 ವರ್ಷದಿಂದ ಅದು ಒಂದೇ ಪ್ಲೇಸಲ್ಲಿ ಶಾಪ್ ಇಟ್ಕೊಂಡಿದ್ದಾವೆ. ಬಟ್ ನಾನೀಗ 7 ಇಯರ್ಸಿಂದ ಅಲ್ಲಿ ಹೋಗ್ತಾ ಇರೋದು. ಆ್ಯಂಡ್ 7 ಇಯರ್ಸಿಂದ ನನ್ನ ಹತ್ರ ಇರೋ ಯಾವುದೇ ಬೀಡ್ಸ್ ಸರಗಳಾಗಿರ್ಬೋದು, ಒಂದು ಕರೆಮಣಿ ಸರ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನಾಗಲಿ, ನಮ್ಮ ಅಜ್ಜಿ, ನಮ್ಮಮ್ಮ ಪ್ರತಿಯೊಬ್ಬರು ಕೂಡ ಇಲ್ಲೇ ಸರ ಪೋಣಿಸಿಸ್ಕೊತಾ ಇದ್ದಿದ್ದು. ತುಂಬ ಚೆನ್ನಾಗಿ ಪೋಣಿಸಿಸ್ಕೊಡ್ತವೆ.
ನಮಗೆ ಅವ್ರು ಹೇಳೋ ರೇಟ್ ಕಾಸ್ಟ್ಲಿ ಅನ್ನಿಸ್ಬೋದು, ಬಟ್ ಅವರು ಅವ್ರ ಕೆಲಸಕ್ಕೆ ತಕ್ಕಂಗೆ ರೇಟ್ ಹೇಳ್ತವೆ. ಆ್ಯಂಡ್ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಅಂದರೆ ಖಂಡಿತ ಡಿಸ್ಕೌಂಟ್ ಮಾಡಿಕೊಡ್ತವೆ. ನೋಡ್ತಾ ಇರ್ಬೋದು, ಇದು ಸಿಲ್ವರ್ ಬರುತ್ತೆ.
ಇದು ಹ್ಯಾಂಡ್ ಮೇಡು. ನಿಮ್ಗೆ ಯಾವ ಯಾವ ಪ್ಯಾಟ್ರನಲ್ಲಿ ಬೇಕೋ ಆ ಪ್ಯಾಟ್ರನಲ್ಲಿ ಮಾಡಿಕೊಡ್ತೀವ.
ಪೆಟ್ರೋಲ್ ಮಾಡ್ಕೊಡ್ತೀವಿ. ಸಿಲ್ವರು ಸಿಗುತ್ತೆ, ಆರ್ಟಿಫಿಷಿಯಲ್ ಸಿಗುತ್ತೆ, ಪ್ಯೂರ್ ಸಿಲ್ವರ್.
ಇದು ಪ್ಯೂರ್ ಸಿಲ್ವರ್ ಅಲ್ವಾ ಅಣ್ಣ? ಇದ್ರದ್ದು ಪ್ರೈಸ್ ಅಣ್ಣ?
ಅದಕ್ಕೆ 9,000 ರೂಪಾಯಿ ಬೀಳುತ್ತೆ.
ಡಿಸ್ಕೌಂಟ್ ಏನಾದರೂ ಆಗತ್ತಾ?
ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಎಲ್ಲ ಒಂದೊಂದು ನೇಮ್ ಇರುತ್ತೆ. ನಿಜವಾಗ್ಲೂ ನನಗೆ ಆ ಸರಗಳಿಗೆ ನೇಮ್ ಗೊತ್ತಿಲ್ಲ, ಬಟ್ ತುಂಬ ಅಂದರೆ ತುಂಬ ಯುನೀಕಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಸ್ಯಾರಿ ಮೇಲೆ. ನಾನು ಪ್ರತಿಯೊಂದನ್ನು ಕೂಡ ವೇವ್ ಮಾಡಿ ಕೇಳಿದೆ, ಕೊಟ್ಟರು, ವೇವ್ ಮಾಡಿದ್ದೆ.
ಪ್ಯೂರ್ ಸಿಲ್ವರ್ ಬರುತ್ತೆ. ನಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ನ ಬೇಕಾದರೆ ಮಾಡಿಸ್ಕೋಬೋದು. ಆ್ಯಂಡ್ ಆರ್ಟಿಫಿಷಿಯಲ್ ಸಿಲ್ವರ್ ಎರಡೂ ಸಿಗುತ್ತೆ, ಡಿಸ್ಕೌಂಟ್ ಮಾಡಿ ಕೊಡ್ತವೆ. ಕಲೆಕ್ಷನ್ಸ್ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಒಂದ್ಸಲ ವಿಸಿಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ ನಿಮ್ಗೆ ಯಾವ್ದಾದ್ರು.
ಅಲ್ಲಿಂದ ಬಂದು ಚಿಕನ್ ಶಾಪಿಗೆ ಹೋಗಿದ್ವಿ. ಇವತ್ತು ಸಂಡೇ ಆಗಿದ್ರಿಂದ ಸಿಕ್ಕಾಬಟ್ಟೆ ರಶ್ ಇತ್ತು. ಚಿಕನ್ ಕಟ್ ಮಾಡಿಸ್ಕೊಂಡು ಬಂದ್ವಿ. ನಾಟಿ ಕೋಳಿ ನೋಡ್ತಾ ಇರ್ಬೋದು, ನಮ್ಮೂರಲ್ಲಿ ಸಿಕ್ಕಾಬಟ್ಟೆ ಸಾಕಿದ್ವಿ. ಈ ಫ್ಲವರ್ ಇಷ್ಟ ಆಯಿತು ಅಂತ ಫೋಟೋ ತಗೊಂಡೆ. ಇನ್ನೇನು ಗಾಡಿ ಕೈ ಕೊಡ್ತು, ನಟರಾಜ ಸರ್ವಿಸ್ ಬಿಟ್ಟು ಬೇರೆ ವಿಧಿ ಇಲ್ಲ ಅಂತ ಹೇಳಿ ಚಿಕನ್ ಕಟ್ ಮಾಡಿಸ್ಕೊಂಡು ನಟರಾಜ ಸರ್ವಿಸಲ್ಲೇ ಮನೆಗೆ ತಲುಪಿದೆ. ಗ್ರೀನ್ ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚಿಕನ್ನ ಸಣ್ಣ ಸಣ್ಣದಾಗಿ ಒಡಿಸಿದ್ದೆ. ನೀಟಾಗಿ 3ರಿಂದ 4 ಸಲ ವಾಶ್ ಮಾಡಿ ಇಟ್ಕೊಂಡು ಮಾಡಿಟ್ಟಿರೋ ಚಿಕನ್ನಿಗೆ ಸ್ವಲ್ಪ ಮೊಸರು, ಅರಿಶಿನ ಪುಡಿ, ಉಪ್ಪು ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸೈಡ್ ಎತ್ತಿಟ್ಕೋಬೇಕು. ಅದಾದಮೇಲೆ ಒಂದು ಜಾರಲ್ಲಿ ಒಂದು ಕಟ್ಟಾಗೋಷ್ಟು ಕೊತ್ತಂಬರಿ, ಒಂದು ಕಟ್ ಪುದೀನ, ಒಂದು 20 ಹಸಿಮೆಣ್ಸಿಕಾಯಿ ಎಲ್ಲನೂ ಹಾಕಿ ನೀಟಾಗಿ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ನೀರು ಹಾಕ್ಕೊಂಡು. ಅದಾದಮೇಲೆ ಈ ಪೇಸ್ಟನ್ನ ಒಂದು 2ರಿಂದ 3 ಸ್ಪೂನು ಚಿಕನ್ ಬಿರಿಯಾನಿಗೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಮ್ಯಾರಿನೇಟ್ಗೆ, ಆ ಮಿಕ್ಸಿಗೆ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಆ್ಯಂಡ್ 1.5 ಗ್ಲಾಸ್ ಅಕ್ಕಿ ತೆಗೆದಿಟ್ಟೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಗ್ರೀನ್ ಚಿಕನ್ ಮಸಾಲಾಗೆ ಮತ್ತೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೇಮ್ ಬರುತ್ತೆ ಇಂಗ್ರೀಡಿಯೆಂಟ್ಸ್ ಎಲ್ಲ. ಮತ್ತೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಉಪ್ಪು.
ಸ್ವಲ್ಪ.
ಅದಾದಮೇಲೆ ನಾವು ಏನು ಗ್ರೀನ್ ಮಸಾಲಾನ ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ, ಆ ಮಸಾಲ ಕಂಪ್ಲೀಟಾಗಿ ಇದಕ್ಕೆ ಹಾಕಿ ನೀಟಾಗಿ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಎತ್ತಿಟ್ಕೋಬೇಕಾಗತ್ತೆ. ಮಸಾಲ ನೀಟಾಗಿ ಪೀಸಿಗೆ ಹತ್ಕೋಬೇಕಾಗತ್ತೆ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಗ್ರೀನ್ ಚಿಕನ್ ಬಿರಿಯಾನಿ ಮತ್ತು ಗ್ರೀನ್ ಚಿಕನ್ ಮಸಾಲಾಗೆ ನಾನಿಲ್ಲಿ 2 ಈರುಳ್ಳಿ, 2 ಟೊಮೊಟೊ, ಪಲಾವ್ ಸ್ಪೈಸಸ್ಸು ಮತ್ತು ಕೊತ್ತಂಬರಿ ಸೊಪ್ಪು ಪ್ರತಿಯೊಂದನ್ನು ಕೂಡ ನಾನು ತೆಗೆದಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ನ ಇಟ್ಕೊಂಡು ಆ ಕುಕ್ಕರ್ಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕಾಗತ್ತೆ. ನೀವು ತುಪ್ಪ ಬೇಕಂದರೆ ತುಪ್ಪ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆನೇ ಬಳಸ್ತಾ ಇದ್ದೀನಿ, ತುಪ್ಪ ಏನು ಹಾಕ್ತಾ ಇಲ್ಲ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಳಿ. ಅಲ್ಲಿಗೆ ಒಂದು 2 ಸೌಟ್ ಅಂತ ಅನ್ಕೋಬೋದು. ಒಂದು ಚಿಕ್ಕದ್ರಲ್ಲಿ 2 ಸೌಟು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ನಾವೇನು ತೆಗೆದಿಟ್ಕೊಂಡಿರ್ತೀವಿ ಎಣ್ಣೆ ಸ್ವಲ್ಪ ಬಿಸಿಯಾಗೋವರೆಗೂ ಬಿಟ್ಬಿಟ್ಟು ಅದಾದಮೇಲೆ ಫಸ್ಟಿಗೆ ನಾವು ಪಲಾವ್ ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ವರೆಗೂ ಬಂದರೆ ತುಂಬ ಚೆನ್ನಾಗಿರುತ್ತೆ. ಆಗಲಿಲ್ಲ ಅಂದರೆ ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು.
ನೋಡ್ತಾ ಇರ್ಬೋದು ಈರುಳ್ಳಿ ಯಾವ ಥರ ಬೇಯ್ತಾ ಇದೆ ಅಂತ ಹೇಳಿ. ನೀಟಾಗಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದೂವರೆ ಅಷ್ಟು ಟೊಮೊಟೊ, 2 ಟೊಮೊಟೊ ತೊಗೊಂಡಿದ್ದೆ. ಅದರಲ್ಲಿ ಒಂದೂವರೆ ಟೊಮೊಟೊನ ನಾನು ಬಿರಿಯಾನಿಗೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಮತ್ತು ಅದನ್ನು ಹಾಕ್ಕೊಂಡು ನೀಟಾಗಿ ತಿರುಕೋಬೇಕು. ನಾನು ಇಲ್ಲಿ ಹೋಮ್ ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ರೆಡಿ ತರೋದಕ್ಕಿಂತ ನಮ್ಮಮ್ಮ ಮನೆಯಲ್ಲೇ ಮಾಡಿಟ್ಟಿರ್ತವೆ. ಸೊ ಹಾಗಾಗಿ ಅದನ್ನೇ ಬಳಸ್ತೀನಿ. ಅದನ್ನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವಿಲ್ಲಿ ಮೊದಲೇ ಗ್ರೀನ್ ಬಿರಿಯಾನಿಗೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಮ್ಯಾರಿನೇಟ್ ಮಾಡೋದಕ್ಕೆ ಚಿಕನ್ನು, ಅದನ್ನು ಹಾಕಿ ನೀಟಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚುಳನ ಮುಚ್ಚದೆ ಹಾಗೆಯೇ ಉಲ್ಟಾ ಇಟ್ಟು ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಈಗ ಮಾಡೋದ್ರಿಂದ ಮೊಸರು ಹಾಕಿರೋದ್ರಿಂದ ಆ ಚಿಕನ್ ಸ್ವಲ್ಪ ಸಾಫ್ಟ್ ಆಗುತ್ತೆ ಮತ್ತು ಚಿಕನ್ ಪೀಸಸ್ಸಿಗೆಲ್ಲ ಉಪ್ಪು ಖಾರ ನೀಟಾಗಿ ಇಳಿಯುತ್ತೆ ಅಂತ ಹೇಳ್ತವೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆ ಆ್ಯಂಡ್ ನೀರು ಕೂಡ ಬಿಟ್ಟಿದೆ ಚಿಕನ್ನು. ಅದಾದಮೇಲೆ ಇದು ರೆಡಿ ಆಗಿದೆಯಲ್ಲ, ನಾನು ಇಲ್ಲಿ 1.5 ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ತೊಗೊಳ್ಳಿ. ಸ್ವಲ್ಪ ನೀರು ಆಲ್ರೆಡಿ ಬಿಟ್ಟಿರೋದ್ರಿಂದ ನಾನಿಲ್ಲಿ ಒಂದು ಬೌಲ್ ಅಕ್ಕಿಗೆ ಒಂದು ಬೌಲ್ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕಬೇಕು, ಬಟ್ ಇಲ್ಲಿ ನಾನು 2 ಗ್ಲಾಸ್ ಹಾಕ್ತಾಯಿದ್ದೀನಿ. Because ಅಲ್ಲ
ಚಿಕನಲ್ಲಿ ಸ್ವಲ್ಪ ನೀರು ಬಿಟ್ಟಿರೋದ್ರಿಂದ ನೋಡಿಕೊಂಡು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾತ್ರ ನೀರು ಹಾಕಿ. ನೀವು ತುಂಬ ಅತಿನೂ ಆಗಬಾರ್ದು, ತುಂಬ ಕಮ್ಮಿನೂ ಆಗಬಾರ್ದು ಅಲ್ವಾ? ಹಾಗಾಗಿ
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆ್ಯಂಡ್ ಸ್ವಲ್ಪ ಆಯಿಲ್ ಹಾಕಿದ್ರೆ ಅನ್ನ ಉದುರುದ್ರಾಗಿ ಬರುತ್ತೆ ಅನ್ನೋದು ನನ್ನ ಟೆಕ್ನಿಕ್ಕು. ನೀವು ಬೇಕಂದರೆ ಈ ಟ್ರಿಕ್ನ ಯೂಸ್ ಮಾಡಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಕುಕ್ಕರ್ ಮುಚ್ಚಳ ಹಾಕಿ 2 ವಿಷಲ್ ಹಾಕ್ಸಿದ್ರೆ ಸಾಕು, ಸೂಪರಾಗಿರೋ ಬಿರಿಯಾನಿ ರೆಡಿ ಆಗುತ್ತೆ. ಆ್ಯಂಡ್ ಇನ್ನೊಂದು ಕಡೆ ನಾನು ಇಲ್ಲಿ ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ.
ಚಿಕನ್ ಗ್ರೀನ್.
ಇದಕ್ಕೂ ಕೂಡ ಅಷ್ಟೇ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿನಲ್ಲಿ ಸ್ವಲ್ಪ ಆಯಿಲ್ ಹಾಕೋಬೇಕಾಗತ್ತೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಒಂದು 2 ರೌಂಡು ಬಾಡಿಸ್ಬೇಕಾಗತ್ತೆ. ಈರುಳ್ಳಿ ಒಂದು ಸ್ವಲ್ಪ ಬಿಸಿ ಆಯಿತು ಅನ್ನೋ ಹಾಗೆ ಟೊಮೊಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊನೂ ಕೂಡ ಅಷ್ಟೇ ನೀಟಾಗಿ ಒಂದೆರಡು ರೌಂಡ್ ಬಾಡಿಸಿದ್ಮೇಲೆ ನಾನು ಫ್ರೆಶ್ಶಾಗಿ ನಮ್ಮಮ್ಮ ಮನೆಯಲ್ಲೇ ಮಾಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಮನೆಯಲ್ಲೇ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಹೈಜಿನಾಗಿ ಕೂಡ ಇರುತ್ತೆ. ಹಾಗಾಗಿ ಅಮ್ಮ ಮನೆಯಲ್ಲೇ ಮಾಡ್ತವೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡ್ಮೇಲೆ ನಾವಿಲ್ಲೇನು ಮ್ಯಾರಿನೇಟ್ ಮಾಡಿಟ್ಟಿದ್ವಿ ಅಲ್ವಾ ಗ್ರೀನ್ ಚಿಕನ್ ಮಸಾಲಾಗೆ, ಅದನ್ನು ಆ್ಯಡ್ ಮಾಡಿಕೊಂಡು ಒಂದು 2ರಿಂದ 3 ರೌಂಡ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸ್ ಆಗಬೇಕಲ್ವ, ಹಾಗಾಗಿ. ಅದಾದಮೇಲೆ ಪ್ಲೇಟ್ನ ಮುಚ್ಚಿಬಿಟ್ಟು ನೀಟಾಗಿ ಬೇಯಿಸ್ಬೇಕಾಗತ್ತೆ. ಒಂದು ಕಾಲು ಗಂಟೆ ಬೇಯಿಸಿದ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಅಂತ ಇದೆ ಅಂತ. ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಚಿಕನ್ನು. ನಾವು ಇದಕ್ಕೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಅದೇ ನೀರು ಬಿಟ್ಕೊಂಡಿರುತ್ತೆ. ಚಿಕನ್ ಪೀಸ್ ಬೆಂದಿದೆಯಾ ನೋಡಿ, ಉಪ್ಪು ಖಾರ ನೋಡ್ಕೋಬೇಕಾಗತ್ತೆ ಹೇಗಿದೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಇಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಏನು ಕುದೀತಾ ಇದೆ ಆ ಮಸಾಲ ಒಳಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಆವಾಗ ಥಿಕ್ನೆಸ್ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ, ಗೊತ್ತಾಗುತ್ತೆ ನಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಚೇಂಜ್ ಆಗ್ತಾ ಇದೆ ಅಂತ ಹೇಳಿ. ಹೇಗೇನು ಮತ್ತೆ ನೀಟಾಗಿ ಒಂದು ಕುದಿ ಬರೋವರೆಗೂ ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದುರಿಸಿದ್ರೆ ಘಮ ಘಮ ಅಂತ ಪರಿಮಳನೂ ಬರುತ್ತೆ, ಟೇಸ್ಟಿಯಾಗಿರೋ ಚಿಕನ್ ಗ್ರೀನ್ ಮಸಾಲ ಕೂಡ ರೆಡಿ ಆಗುತ್ತೆ.
ಇನ್ನೊಂದು ಕಡೆ ಬಿರಿಯಾನಿ ಆಲ್ರೆಡಿ ವಿಷಲ್ ಆಗಿ ತಣ್ಣಗಾಗಿದೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಇವತ್ತು ಆ್ಯಕ್ಚುಲಿ ನಾನು ಚಿಕನ್ ಕಬಾಬ್ಗೆ ಅಂತ ಹೇಳಿ ಪೀಸ್ನ ಸಣ್ಣ ಸಣ್ಣ ಕೊಡಿಸ್ಕೊಬಂದಿದ್ದೆ. ಹಾಗಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಆ್ಯಂಡ್ ಬಿರಿಯಾನಿ ಈ ಥರ ಬಂದಿದೆ, ನೋಡ್ತಾ ಇರ್ಬೋದು. ಉದ್ದುದ್ದಾಗಿ ಬಂದಿದೆ, ತುಂಬ ಅಂಟಂಟಾಗಿಲ್ಲ ಅನ್ನ. ಇದೇ ರೀತಿ ಇರಬೇಕು ಬಿರಿಯಾನಿಗೆ. ತುಂಬ ಗಟ್ಟಿಯಾದರೂ ತಿನ್ನೋಕ್ಕಾಗಲ್ಲ ಆ್ಯಂಡ್ ತುಂಬ ಮೆತ್ತಗಾದ್ರೂ ಚೆನ್ನಾಗಿರಲ್ಲ. So green chicken biryani and green chicken masala ರೆಡಿಯಾಗಿದೆ. ಇದನ್ನು ನೀಟಾಗಿ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ನಮ್ಮಮ್ಮನಿಗೆ ಸರ್ವ್ ಮಾಡಬೇಕು. ಟೇಸ್ಟ್ ಹೇಗಿದೆ ಅಂತ ಹೇಳಿ ನಮ್ಮಮ್ಮನ ಕೂಡ ಕೇಳಬೇಕು. ಗ್ರೀನ್ ಚಿಕನ್ ಬಿರಿಯಾನಿ ಪರಿಮಳ ಅಂತೂ ಘಮ ಘಮ ಅಂತ ಬರ್ತಾ ಇದೆ. ನಮ್ಮ ಹಾಸನಲ್ಲಿ ದೊನ್ನೆ ಬಿರಿಯಾನಿ ಸಿಗುತ್ತೆ, ಸೇಮ್ ಅದೇ ರೀತಿ ಇತ್ತು ಟೇಸ್ಟು. ಆ್ಯಂಡ್ ಇನ್ನೊಂದು ಬೌಲ್ಗೆ ಗ್ರೀನ್ ಚಿಕನ್ ಮಸಾಲಾನೂ ಕೂಡ ಹಾಕೋತಾ ಇದ್ದೀನಿ. ಸೊ ನನಗೇನು ಅಂತ ಹೇಳಿದ್ರೆ, ನಾನು ಏನೇ ಮಾಡಿದ್ರು ಅದನ್ನು ಒಂದು ಕಡೆ ಇಟ್ಕೊಂಡು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ತಿನ್ನಬೇಕು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಲಾಸ್ಟ್ ಟೈಮ್ ಹೇಳಿದ್ದೆ ಬೌಲ್ ಪರ್ಚೇಸ್ ಮಾಡಿದ್ದೆ ಅಂತ. ಸೊ ಆ ಬೌಲ್ಗೆ ಹಾಕೋತಾ ಇದ್ದೀನಿ, ನೋಡ್ಬೋದು. ಚಿಕನ್ ಮನೆಯಲ್ಲಿ ಚಿಕನ್ ಮಾಡಿದಾಗ ಸೌತೆಕಾಯಿ ನಿಂಬೆಹಣ್ಣಿಲ್ಲ ಅಂತ ಹೇಳಿದ್ರೆ ಚಿಕನ್ನಿಗೆ ಬೆಲೆ ಇರಲ್ಲ ಆ್ಯಂಡ್ ಕಳೆ ಇರಲ್ಲ. ಹಾಗೆ
ಹೆಂಗೆ ಕಾಣಿಸ್ತಾ ಇದೆ?
ಸೂಪರಾಗಿ ಕಾಣಿಸ್ತೈತೆ, ಹೋಟ್ಲಲ್ಲಿ ತಿಂದಂಗೆ ಐತೆ. ಟೇಸ್ಟ್ ನೋಡ್ತೀನಿ.
ಏನು ಮಾಡ್ತಿದ್ದೀವಮ್ಮ?
ನನ್ನ ಮೊಮ್ಮಗಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಕೊಟ್ರೆ ಕೊಟ್ರೆ.
ಈಗಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವ. ಒಂದು ವರ್ಷ ನಾನು ಜಾಬಿಗೆ ಜಾಯ್ನ್ ಆದಮೇಲೆ ನೀವು ತಿನ್ನಿಸ್ಬೇಕಲ್ಲ ಅದಕ್ಕೆ. ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ? ಘಮ ಘಮ ಹೇಗೆ ಬರ್ತಿದೆ?
ಸೂಪರ್ ಐತೆ, ಹೊಟ್ಟೆ ಹಸಿತೈತೆ, ಕೊಡಿಲಿ ಅದು.
ಹೇಗಿದೆ ಅಂತ ಹೇಳಿ.
ಸೂಪರ್ ಐತೆ, ನೋಡಿದರೆ ಗೊತ್ತಾಗುತ್ತೆ ಚೆನ್ನಾಗೈತೆ ಅಂತ. ತಿಂದ್ಬಿಟ್ಟು ಹೇಳ್ತೀನಿ.
ತಿನ್ನಿ.
Thank you. ಇಡ್ತೀನಿ ನೆಲಕ್ಕೆ.
ಟೇಸ್ಟ್ ಟೇಸ್ಟ್ ಹೇಳಿ ಮಾ, ಟೇಸ್ಟ್ ಹೇಳಿ.
ಹೇಳಿದ್ನಲ್ವಾ, ಸೂಪರ್ ಐತೆ, ಚೆನ್ನಾಗೈತೆ ಅಂತವ.
ತಿನ್ನಿ ನನ್ನ ಮುಂದೆ ಒಂದ್ಸತಿಯಾ, ನೀವು ಒಳಗೆ ತಿನ್ಬಿಟ್ರೆ. ನೀವು ಅನ್ಕೊಳ್ಳೋ ಥರ ಖಾರವಾಗಿ ಸ್ಪೈಸಿಯಾಗಿ ಸುಳ್ಳಿಸ್ಕೊಂಡು ತಿನ್ನಂಗೈತಾ ಬಿರಿಯಾನಿ?
ಅದು ತಿನ್ನಲ್ಲ.
ತಿನ್ನಿ, ತಿನ್ಬಿಟ್ಟು ಹೇಳಿ.
ಬಿಸಿ ಬಿಸಿ ತಿನ್ನು ಅಂದರೆ.
ಬಿಸಿ ಬಿಸಿ ಇದ್ದಾಗಲೇ ಚಂದ.
ಆಡಿಯನ್ಸ್, ನಿಮಗೂ ಕೂಡ.
ಆಡಿಯನ್ಸ್, ಹೊರಗಡೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಬಂದ್ವಿ. ಕಾಸಿನ ಸರ ಎಲ್ಲ ಮಾಡಿಸ್ಕೊಬಂದೆ, ತುಂಬ ಚೆನ್ನಾಗಿ ಬಂದಿತ್ತು. ಅವರು ಅಣ್ಣ ಇದ್ದಾರಲ್ವ, ಅವ್ರು ಕೂಡ ತುಂಬ ಚೆನ್ನಾಗಿ ಕಾಸಿನ ಸರ ಹೇಗೆ ಪೋಣಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಪ್ರತಿಯೊಂದನ್ನು ಹೇಳಿ ಪೋಣಿಸಿ ಎಲ್ಲ ನೋಡಿದ್ರು. ಸೊ ನಿಮಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ, ನೀವು ಯಾವುದಾದ್ರೂ ಬೀಡ್ಸ್ದು ಸರ ಮಾಡಿಸ್ಬೇಕು ಸಿಲ್ವರ್ದು ಅಂತ ಹೇಳಿದ್ರೆ, ಪ್ಲೀಸ್ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ನಾನು ವಿಸಿಟಿಂಗ್ ಕಾರ್ಡ್ ಕೂಡ ಅಟ್ಯಾಚ್ ಮಾಡಿರ್ತೀನಿ, ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಅದರಲ್ಲಿ ಅವ್ರ ನಂಬರ್ ಇರುತ್ತೆ, ಕಾಲ್ ಮಾಡಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಅವರೇ ರೆಡಿ ಮಾಡಿ ಕೊಡ್ತವೆ. ಸೊ ಹೋಗಿ ವಿಸಿಟ್ ಮಾಡಿ ಒಂದ್ಸಲ, ಚೆನ್ನಾಗಿರುತ್ತೆ ಬೀಡ್ಸು. ಆಲ್ಮೋಸ್ಟ್ ನಾನು 7 ಇಯರ್ಸಿಂದ ಅಲ್ಲೇ ಮಾಡಿಸ್ತಾ ಇರೋದು ಅಂತ ಹೇಳಿದೆ. ಹಾಗಾಗಿ ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, and don't forget to subscribe the channel and click a bell button for more videos.